Hi friends, welcome back to serial Sante. ಸೋಮವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಮೀನಾನ ಕರ್ಕೊಂಡು ಹೋಗ್ತಾ ಇರ್ತಾನೆ ಸೂರ್ಯ. ಆದರೆ ಸೂರ್ಯನಿಗೆ ಒಂದು ಕಾಲ್ ಬರುತ್ತೆ, ಅರ್ಜೆಂಟಾಗಿ ಮೈಸೂರಿಗೆ ಹೋಗಬೇಕು ಮತ್ತು ಅಲ್ಲಿಂದ ರಿಟರ್ನ್ ಬರಬೇಕು ಅಂತ. ಅದಕ್ಕೆ ಒಪ್ಕೊಂಡು ಮೀನನ್ಗೆ ಹೇಳ್ತಾನೆ, ನಾನು ನಿನ್ನ ಇಲ್ಲೇ ಬಿಟ್ಟು ಹೋಗ್ತೀನಿ, ಅಂದರೆ ನಿನಗೆ ಕಾಸು ಕೂಡ ಕೊಡ್ತೀನಿ, ಆಟೋದಲ್ಲಿ ಹೋಗಿ ಆಟೋದಲ್ಲಿ ಬಾ, ಹಾಗೆ ಬಡ್ಡಿ ಕಾಸು ಕೊಟ್ಬಿಡು, ಯಾಕೆ ಅಂದರೆ ನನಗೆ ಮೈಸೂರಿಗೆ ಟ್ರಿಪ್ ಬಂದಿದೆ, ಹಾಗೆ ಕರ್ಕೊಂಡೋಗಿ ಕರ್ಕೊಂಬರೋದಂತೆ, ಬಡ್ಡಿ ಕಟ್ಟೋದಕ್ಕೂ ಸ್ವಲ್ಪ ಈಸಿ ಆಗುತ್ತೆ ಅಂತಾನೆ. ಸರಿ ರೀ ಆಯಿತು, ನಾನು ಬಸ್ಸಲ್ಲಿ ಹೋಗಿ ಬರ್ತೀನಿ ಅಂದರೆ, ಬೇಡಮ್ಮ ಆಟೋದಲ್ಲಿ ಹೋಗ್ಬಿಟ್ಟು ಬಾ ಅಂತ ಹೇಳಿ, ಇದು ಹಣ್ಣುಗಳಿಗೆ ಇದು ಆಟೋಗೆ ಇದನ್ನು ಬಡ್ಡಿ ಕಟ್ಬಿಡು ಅಂತ ಹೇಳಿ ಕೊಟ್ಟು, ಬಾ ನಿನ್ನ ಆಟೋ ಸ್ಟ್ಯಾಂಡ್ವರೆಗೂ ಬಿಟ್ಬಿಟ್ಟು ಹೋಗ್ತೀನಿ, ಇಲ್ಲೇ ಪಕ್ಕದಲ್ಲೇ ಆಟೋ ಸ್ಟ್ಯಾಂಡ್ ಇದೆ ಅಂತ ಹೇಳಿ ಕರ್ಕೊಂಡು ಹೋಗಿ ಆಟೋ ಸ್ಟ್ಯಾಂಡ್ ಹತ್ರ ಬಿಡ್ತಾನೆ. ಹಾಗೆ ಸೂರ್ಯ ಪಿಕಪ್ ಮಾಡೋದಕ್ಕೆ ಅಂತ ಹೊರಟಿರ್ತಾನೆ. ಮೀನಾ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಅತ್ತೆ ವಾಯ್ಸ್ ಕೇಳಿಸುತ್ತೆ, ಯಾರಾದರೂ ಕಾಪಾಡಿ ಕಾಪಾಡಿ ಅನ್ನೋದು. ಮತ್ತು ಅಲ್ಲಿಂದ ಹಾಗೆ ಯಾರೋ ಕೂಗ್ತಾ ಇದ್ದಾರಲ್ಲ ಅಂತ ಹೇಳಿ ಮುಂದಕ್ಕೆ ಹೋಗ್ತಾಳೆ. ಹಿಡ್ಕೊಂಡು ಬಡ್ಡಿ ಕಟ್ಟದೇ ಇರೋರಿಗೆಲ್ಲ ಹೊಡಿತಾ ಇರ್ತಾರೆ. ಅವಾಗ ತುಂಬಾ ಗಾಬರಿ ಆಗ್ತಾಳೆ. ಆಗ ಹೋಗಿ ಅಲ್ಲಿರ್ತಾರೆ, ಅಣ್ಣ ಬಡ್ಡಿ ತೊಗೊಳ್ಳಿ ಅಂದರೆ, ನೀನೆಲ್ಲೋ ನೋಡಿದ್ದೀನಲ್ಲಮ್ಮ, ನೀನು ಯಾರು ಅಂದರೆ, ನಾನು ಸೂರ್ಯ ಅವರ ಹೆಂಡ್ತಿ ಅಂದರೆ, ಓ ನೀನು ಬಡ್ಡಿ ಕಟ್ಟಕ್ಕೆ ಬಂದಿದ್ದೆ ಅಲ್ವಾ ಅಂತ. ಈಗ ಸೂರ್ಯ ಎಲ್ಲೋದ್ನಮ್ಮ ಅಂದರೆ, ಯಾವುದೋ ಇದು ಬಂತು ಅಲ್ಲಿ ಹೋಗಿದ್ದಾರೆ ಅವರು ಅಂತ ಹೇಳ್ತಾರೆ. ಹೌದಾ ಅಮ್ಮ, ದುಡಿಯೋದೇ ಒಳ್ಳೆಯದು ಬಿಡಮ್ಮ, ಶಕ್ತಿ ಇರಬೇಕಾದ್ರೆ ದುಡಿಬೇಕು ಅಂತ ಹೇಳ್ತಾನೆ. ಹಾಗೇನೆ ಹೇಳಿಬಿಟ್ಟು ಕಾವೇರಿ ಬಂದು ದುಡ್ಡಿಸ್ಕೊಮ್ಮ ಅಂತ ಹೇಳ್ತಾರೆ. ಹಣ ಯಾರಲ್ಲಿ ಕಿರ್ಚ್ತಾ ಇದ್ದಾರೆ ಏನದು ಅಂದರೆ, ಅವರು ಮನೆಯವ್ರಿಗೆ ಗೊತ್ತಿಲ್ಲದೆ 17 ಲಕ್ಷ ದುಡ್ಡು ತೊಗೊಂಡು ಬಡ್ಡಿನೇ ಕಟ್ಟಿಲ್ಲಮ್ಮ, ಅವ್ರನ್ನ ಕೂಡ ಹಾಕಿರೋದು ಅಂತ ಹೇಳ್ತಾರೆ. ಹೌದಾ ಅಂತೇಳಿ ಬಡ್ಡಿ ಕೊಟ್ಬಿಟ್ಟು, ಸರಿ ಅಣ್ಣ ನಾನು ಬರ್ತೀನಿ ಅಂತ ಹೇಳಿ ಆಚೆ ಹೋಗ್ತಾಳೆ. ಆಗ ಅತ್ತೆ ವಾಯ್ಸ್ ಥರ ಕೇಳಿಸುತ್ತೆ. ಅತ್ತೆ ಅತ್ತೆ ಅಂತ ಹೇಳಿ ಕೂಗ್ತಾ ಇರ್ತಾಳೆ. ಆದರೆ ಮೀನನ ವಾಯ್ಸ್ ಕೇಳಿದ ತಕ್ಷಣ ಓಡೋಗಿ ಮುಚ್ಚಿಟ್ಕೊಂಡ್ಬಿಡ್ತಾಳೆ. ಮುಚ್ಚಿಟ್ಕೊಂಡು ಮತ್ತೆ ಎಲ್ಲ ಹುಡುಕಿ ಮತ್ತೆ ಇನ್ನೊಂದು ಸತಿ ಬಂದು ಅತ್ತೆ ಹಿಂಗೆ ನೋಡೋಷ್ಟ್ರೊಳಗಾಗಿ ಶಾಂತಿ ಬಂದು ಮೀನಾ ಕಣ್ಣಿಗೆ ಕಾಣಿಸ್ಕೊತಾಳೆ. ಆಗ ಅತ್ತೆ ನಿಮ್ಮನ್ನು ಯಾರು ಇಲ್ಲಿ ಕೂಡ ಹಾಕಿದ್ದಾರೆ ಅಂತ ಹೇಳಿ ಕಿರ್ಚಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಇನ್ನೊಬ್ಬರು ಬರ್ತಾರೆ. ಯಾಕಮ್ಮ ಏನಾಯಿತು ಅಂದರೆ, ಇವ್ರು ನಮ್ಮ ಅತ್ತೆ ಅಂದರೆ 17 ಲಕ್ಷ ಇಸ್ಕೊಂಡಿದ್ದಾರೆ, ಬಡ್ಡಿನೂ ಕಟ್ಟಿಲ್ಲ ಅಂತ ಹೇಳ್ತಾರೆ. ಹೌದಾ ಹಾಗೆ ಒಂದು ನಿಮಿಷ ನಾನು ಮನೆಯವ್ರಿಗೆ ಫೋನ್ ಮಾಡ್ತೀನಿ, ಇರಿ ಅತ್ತೆ ಒಂದು ನಿಮಿಷ ಅಂದರೆ, ಬೇಡ ಕಣೆ ಮೀನಾ, ಬೇಡ ಕಣೆ, ನೀನು ನಾನು ಹೆಂಗಾದರೂ ಆಚೆ ಬರ್ತೀನಿ, ನೀನು ಹೋಗೆ ಮನೆಗೆ ಅಂತ ಹೇಳ್ತಾರೆ. ಆದರೂ ಕೇಳಿಸ್ಕೊಳ್ದೆ ಫೋನ್ ಮಾಡಿಬಿಟ್ಟು ಸೂರ್ಯನಿಗೆ, ರೀ ಅತ್ತೆನೇ ಇಲ್ಲಿ ಕೂಡ ಹಾಕಿದ್ದಾರೆ ಅಂದರೆ, ನಿಮ್ಮ ಅತ್ತೆನಾ ಯಾವತ್ತೇನೆ ನನಗೆ ಗೊತ್ತಿಲ್ಲದಿರೋರು ಅಂದರೆ ನಿಮ್ಮಮ್ಮನ ಇಲ್ಲಿ ಕೂಡ ಹಾಕಿದ್ದಾರೆ ಅಂದರೆ, ಯಾಕೆ ಗೊತ್ತಿಲ್ಲ ರೀ ಇಲ್ಲಿ ಕೂಡ ಹಾಕಿದ್ದಾರೆ ಅಂತ ಹೇಳ್ತಾನೆ. ಹಾಗೆ ಸೂರ್ಯ ಕೂಡ ಅರ್ಜೆಂಟಾಗಿ ಅಲ್ಲಿಗೆ ಬರ್ತಾನೆ. ಹಾಗೆ ಮಾವನಿಗೂ ಫೋನ್ ಮಾಡ್ತೀನಿ ಅಂತ ಹೇಳಿ ಮಾವನಿಗೂ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ತಕ್ಷಣ ಮಾವ, ಸೂರ್ಯ ಮತ್ತು ಮನೋಜ ಮೂವರು ಅಲ್ಲಿಗೆ ಬರ್ತಾರೆ.
ಮೂವರು ಬಂದಿದ ತಕ್ಷಣ ಮೀನಾ ಹೋಗಿ ಮಾತಾಡ್ತಾ ಇರ್ತಾಳೆ, ಹಣ ಬಿಟ್ಬಿಡಿ ಅಣ್ಣ ಅಂತ. 17 ಲಕ್ಷ ಅಮ್ಮ, 1 ರೂಪಾಯಿ 2 ರೂಪಾಯಿ ಅಲ್ಲ, ಮನೆಯವ್ರಿಗೆ ಗೊತ್ತಿಲ್ಲದೆ ಈಸ್ಕೊಂಡಿದ್ದಾರೆ ಅಂತ. ಅಲ್ಲಿಗೆ ಸೂರ್ಯ ಕೂಡ ಬಂದ, ಹಣ ಏನಾಯಿತು ಅಂದರೆ ಮನೆಯವ್ರಿಗೆ ಗೊತ್ತಿಲ್ಲದೆ 17 ಲಕ್ಷ ಸಾಲ ಮಾಡಿದ್ದಾರೆ, ಬಡ್ಡಿನೂ ಕಟ್ಟಿಲ್ಲ 2 ತಿಂಗಳಿನಿಂದ ಅಂತ ಹೇಳ್ತಾರೆ. ಆಗ ಇವ್ರು ಯಾರು ಅಂದರೆ ನಮ್ಮಪ್ಪ ನಮಸ್ತೆ ಸರ್ ಅಂತ ಕೂಡ ಹೇಳ್ತಾರೆ. ಆಗ ಅಲ್ಲಿ ಕೂರಿಸಿ ಹಣ ಅವ್ರನ್ನ ಕರೆಸಿ ನೋಡಬೇಕು, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಅಂತ ಹೇಳ್ತಾರೆ. ಅಷ್ಟರೊಳಗೆ ಅಲ್ಲಿಗೆ ಬಂದಾಗ ಮನೋಜ ಬಂದು ಜೋರಾಗಿ ಕಿರ್ಚಾಡ್ತಾ ಇರ್ತಾನೆ, ಇದು ಇಲ್ಲೀಗಲ್ಲು ಕೂಡ ಹಾಕಿದ್ದೀರಾ ಹಾಗೆ ಹೀಗೆ ಅಂತ. ನೀನು ಪೊಲೀಸ್ ಅನ್ನೋ ಸ್ಪೆಲ್ಲಿಂಗ್ ಕಲಿಯೋಕ್ಕೂ ಮುಂಚೆನೇ ನಾನು ಪೊಲೀಸರ ಹತ್ರ ಡೀಲಿಂಗ್ ಮಾಡಿ ಬೆಳೆದೋನು ಗೊತ್ತಾ ಅಂತ ಕೇಳಿ ಅಂತ ಹೇಳ್ತಾರೆ. ಆಗ ಶಾಂತಿನ ಅಲ್ಲಿಗೆ ಕರ್ಕೊಂಬರ್ತಾರೆ. ಶಾಂತಿ ಬಂದು ಅಲ್ಲಿಗೆ ಬಂದು ನಿಂತ್ಕೊಂಡಾಗ ಪ್ರಾರಬ್ಧ ಏನೇ ಮಾಡಿದ್ಯಾ, ನಂದು ಮನೆ ನಂದು ಮನೆ ಅಂತ ಅಂದ್ಕೊಂಡು ಈಗ ಮಾಡಿಬಿಟ್ಟಲ್ಲೇ, ನಿಂದೊಬ್ಬಳದೇ ಇಲ್ಲ ಮೂರು ಜನದ್ದು, ಯಾರ್ದು ಪರ್ಮಿಷನ್ ಕೇಳ್ದಿರನೇ ನೀನು ಈ ಥರ ಕೆಲಸ ಮಾಡಿದ್ಯಲ್ಲೇ ಅಂತ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಬಂದು 17 ಲಕ್ಷ ಹಣ ಫಸ್ಟ್ 10 ಲಕ್ಷ ತೊಗೊಂಡ್ರು, ಆಮೇಲೆ 7 ಲಕ್ಷ ತೊಗೊಂಡು ಹೋಗಿದ್ದಾರೆ, ಬಡ್ಡಿನೂ ನೀಟಾಗಿ ಕಟ್ತಾ ಇಲ್ಲ, ಅದಕ್ಕೆ ನಾವು ಕೂಡ ಹಾಕಿದ್ದೀವಿ ಅಂತ ಕೂಡ ಹೇಳ್ತಾರೆ. ಹಾಗೆ ಮೀನಾಗೆ ಮಖ ನೋಡ್ತಾಳೆ. ಮೀನಾ ಹೇಳಿಲ್ಲ ಅಂದಿದ್ದರೆ ನೀನು ಏನಾಗ್ತಾ ಇದೆ ಗೊತ್ತಾ ಅಂತ ಕೂಡ ಕೇಳ್ತಾರೆ ರಂಗನಾಥ್ ಅವರು. ಆಗ ಶಾಂತಿ ಬಂದು ಸುಮ್ಮನೆ ಇರ್ತಾಳೆ. ಮಾತಾಡೆ, ನೀನು ನನ್ನ ಮನೆ ಬೆಳಗ್ತೀಯ ಅಂತ ಕರ್ಕೊಂಬಂದರೆ ನನ್ನ ಮನಸ್ಸು ಸರ್ವನಾಶ ಮಾಡೋಕ್ಕೆ ಬಂದಿದೆಯಲ್ಲೇ ನೀನು, ಮಾಂಕಾಳಿ ಪ್ರಾರಬ್ಧ ಹಾಗೆ ಹೀಗೆ ಅಂತ ಹೇಳಿ ತುಂಬ ಬೈತಾರೆ. ಆಗ ಮನೋಜ ಕೂಡ ಹಾಗೆ ಹೀಗೆ ಅಂತ ಇರಬೇಕಾದ್ರೆ ಮನೋಜನ್ಗೆ ವಾರ್ನ್ ಕೂಡ ಕೊಡ್ತಾನೆ ಸೂರ್ಯ. ಹಾಗೆಯೇ 1 ಲಕ್ಷ ದುಡ್ಡು ತೊಗೊಬರ್ತಾ ಇದ್ರಂತೆ, ಆ ದುಡ್ಡು ಕಳ್ತನ ಆಗೋಯ್ತಂತೆ ಅಂತ ಹೇಳ್ತಾರೆ. ಅದು ಯಾವ ದುಡ್ಡು ಅಂತ ಕೇಳಿದ್ರೆ, ಅಪ್ಪ ಕೊಟ್ಟಿದ್ದ ದುಡ್ಡ, ನಾನು ಹೇಳ್ದೆ ಅಪ್ಪ ನಿನಗೆ ದುಡ್ಡು ಕೊಡಬೇಡ ಕೊಡಬೇಡ ಅಂತ, ನೋಡು ನಿನ್ನ ದುಡ್ಡೇ ಇದು ಮಾಡಿದ್ದಾರೆ ಅಂತ ಕೂಡ ಹೇಳ್ತಾರೆ. ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಅಮ್ಮ ಅಂತ ಹೇಳಿ ಮನೋಜ ಕೇಳ್ತಾನೆ. ಹಾಗೆಯೇ ಸೂರ್ಯ ತುಂಬ ಇದು ಮಾಡಿರ್ತಾನೆ, ಅರ್ಧ ಕೋಟಿ ಬಡ್ಡಿ ಅಸಲು ಎಲ್ಲ ಸೇರಿ ಎಲ್ಲಿಂದ ಕಟ್ಟೋಣ, ಮನೆಯವರೆಲ್ಲ ದುಡಿದ್ರೂ ಕಟ್ಟೋಕ್ಕಾಗಲ್ಲ ಅಂತ ಹೇಳಿ ರಂಗನಾಥ್ ಅವ್ರು ಕೂಡ ಹೇಳ್ತಾರೆ. ಹಾಗೆ ಮನೆಯವ್ರ ಹತ್ರ ಎಲ್ಲ ಸೈನ್ ಮಾಡಿಸ್ಕೊಳ್ಳೋಕೆ ರೆಡಿ ಆಗ್ತಾರೆ. ನೀವೆಲ್ಲ ಬಡ್ಡಿ ಕಟ್ಟಂಗೆ ಕಟ್ಟಬೇಕು ಅಂತ ಹೇಳಿದಾಗ ನಾವು ಕಟ್ಟಲ್ಲ ಅಂತ ಸೂರ್ಯ ಹೇಳ್ತಾನೆ. ಮನೆ ಜಪ್ತಿ ಮಾಡಿಬಿಡ್ತೀನಿ ಇವಾಗಲೇ, ನನ್ನ ಜೇಬಿಗೆ ಹಾಕ್ಕೊಂಡು ನಾನು ಹೋಗ್ತಾ ಇರ್ತೀನಿ ಅಂತ ಹೇಳಿದಾಗ, ಮನೆ ನಂದು ಅದು ಹೇಗೆ ಮುಟ್ತೀರಾ ಅಂದರೆ ಶಾಂತಿ ಮೇಲೆ ಕೈ ಮಾಡೋಕ್ಕೆ ರಂಗನಾಥವ್ರು ಹೋಗ್ತಾರೆ. ನಂದು ನಂದು ಮನೆ ಅಂತ ಹೋಗಿ ಹೋಗಿ ಏನು ಮಾಡಿದ್ಯಾ ಗೊತ್ತಾಗ್ತಾ ಇದೆಯೇನೇ ನಿನಗೆ ಅಂತ ಹೇಳಿ ಜೋರಾಗಿ ಕಿರ್ಚಾಡ್ತಾರೆ. ಹಾಗೇನೆ ಬಡ್ಡಿ ಕೊಟ್ಟಿರೋರು ಬಂದು ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ನೀವೆಲ್ಲ ಸಿಗ್ನೇಚರ್ ಇವಾಗಲೇ ಹಾಕಲೇಬೇಕು, ಎಲ್ಲರೂ ಸಿಗ್ನೇಚರ್ ಹಾಕಿ ಎಲ್ಲರೂ ಬಡ್ಡಿ ಕಟ್ಟಿನೇ ಇಲ್ಲಿಂದ ಹೋಗಬೇಕು, ಇಲ್ಲಾಂದರೆ ನಾನು ಯಾರನ್ನೂ ಇಲ್ಲಿಂದ ಬಿಡೋದಿಲ್ಲ ಅಂತ ಹೇಳಿ ವಾರ್ನ್ ಕೂಡ ಕೊಡ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you.